ಬುರ್ಕಾ ಧರಿಸಿದ ಇಬ್ಬರು ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಬೆಳೆಸಿ ಇನ್ನಿತರ ಪ್ರಯಾಣಿಕರ ಆಭರಣ ಅಪಹರಿಸುವ, ಪಿಕ್ ಪಾಕೆಟ್ ಮಾಡುತ್ತಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಇವರು ಸಂಚರಿಸುವ ವಿಡಿಯೋವನ್ನ ಸಿಸಿಟಿವಿಯಿಂದ ಸಂಗ್ರಹಿಸಲಾಗಿದ್ದು, ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಬುರ್ಕಾ ಧರಿಸಿದ ಇಬ್ಬರು ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಬೆಳೆಸಿ ಇತರ ಪ್ರಯಾಣಿಕರ ಆಭರಣ ಅಪಹರಿಸುವ, ಪಿಕ್ ಪಾಕೆಟ್ ಮಾಡುವ ಕೆಲಸವನ್ನ ಮಾಡುತ್ತಿದ್ದು, ಈ ಇಬ್ಬರು ಮಹಿಳೆಯರ ಕುರಿತಾಗಿ ಪೊಲೀಸ್ ಇಲಾಖೆ ಮಾಹಿತಿ ಸಂಗ್ರಹಿಸುತ್ತಿದೆ. ಇವರು ಸಂಚರಿಸುವ ವಿಡಿಯೋವನ್ನ ಸಿಸಿಟಿವಿಯಿಂದ ಸಂಗ್ರಹಿಸಲಾಗಿದೆ. ಈ ಇಬ್ಬರು ಮಹಿಳೆಯರು ಬಸ್ನಲ್ಲಿ ಸಂಚರಿಸುವ ವೇಳೆ ಟಿಕೆಟ್ ಪಡೆದೇ ತೆರಳುತ್ತಿದ್ದರು. ಉಚಿತವಾಗಿ ಪ್ರಯಾಣಿಸುವಾಗ ಆಧಾರ್ ಕಾರ್ಡ್ ತೋರಿಸಬೇಕಾಗಿರುವುದರಿಂದ ಇವರು ಟಿಕೆಟ್ ಖರೀದಿಸಿ ಪ್ರಯಾಣ ಮಾಡುತ್ತಿದ್ದರು ಎಂದು ತಿಳಿದು ಬಂದಿದೆ. ಬುರ್ಕಾ ಧರಿಸಿದ ಇಬ್ಬರು ಮಹಿಳೆಯರು ತಾವು ಕುಳಿತುಕೊಳ್ಳುವ ಬಸ್ನಲ್ಲಿ ಮೊದಲೇ ಹೋಗಿ ಕುಳಿತು ಮಹಿಳಾ ಪ್ರಯಾಣಿಕರು ಬಂದಾಗ ತಮ್ಮ ನಡುವೆ ಕೂರಿಸಿಕೊಳ್ಳುತ್ತಿದ್ದರು ಎನ್ನಲಾಗಿದೆ. ನಂತರ ಅವರು ಆ ಮಹಿಳಾ ಪ್ರಯಾಣಿಕರ ಆಭರಣ ಅಪಹರಿಸುತ್ತಿದ್ದರು. ಈಗಾಗಲೇ ಕುಮಟಾದಲ್ಲಿ ಎರಡು, ಹೊನ್ನಾವರದಲ್ಲಿ ಒಂದು, ಭಟ್ಕಳ ಹಾಗೂ ಬ್ರಹ್ಮಾವರದಲ್ಲಿ ತಲಾ ಒಂದೊಂದು ಪ್ರಕರಣ ವರದಿಯಾಗಿದೆ. ಬಹುತೇಕ ವೃದ್ಧೆಯರೇ ಇವರ ಟಾರ್ಗೆಟ್. ಕುಮಟಾದಲ್ಲಿ ಆಭರಣ ಅಪಹರಿಸಿ ಎರಡು ಎರಡೂವರೆ ತಾಸಿನಲ್ಲಿ ಭಟ್ಕಳದಲ್ಲಿ ಪುನಃ ಸರಗಳತನ ಮಾಡಿ ಯಶಸ್ವಿಯಾಗಿದ್ದಾರೆ. ಉತ್ತರ ಕನ್ನಡದ ಪೊಲೀಸರಿಗೆ ಅವರನ್ನ ಪತ್ತೆ ಹಚ್ಚುವುದು ಬಹುದೊಡ್ಡ ಸವಾಲಾಗಿದ್ದು, ತನಿಖೆ ಕಾರ್ಯ ಮುಂದುವರೆದಿದೆ. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.